ಹಾಯ್, ನಾನು ನಿಮ್ಮ ಪ್ರೀತಿಯ ಸಿಂಧು tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಒಳ್ಳೆ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬರ್ತಾಯಿದ್ದೀನಿ. ಈ ವಿಚಾರ ಎಕ್ಸ್ಪೆಷಲಿ ಇವತ್ತು ನಾನು ಮಾತಾಡ್ತಾ ಇರೋ ವಿಚಾರ ಎಲ್ಲರ ಜೀವನದಲ್ಲೂ ನಡೆದೇ ನಡೆದಿರುತ್ತೆ ಅನ್ನೋದು ನನ್ನ ಬಲವಾದ ನಂಬಿಕೆ. ಖಂಡಿತವಾಗ್ಲೂ ಎಲ್ಲರ ಬದುಕಿನಲ್ಲೂ ಆಗಿದೆ, ಆದರೆ ಯಾರೂ ಹೇಳ್ಕೊಳ್ಳೋದಿಕ್ಕೆ ಮುಂದೆ ಬರಲ್ಲ ಅಷ್ಟೆ. ಏನನ್ನು ಮಾತಾಡ್ತೀಯ ಸಿಂಧು ಅಂತೀರಾ? Success life ನ twisting ಜರ್ನಿಗಳು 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 ಈ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಿದು ಸಿಂಧು Success life ನ twisting ಜರ್ನಿ ಅಂತ ಮಾತಾಡ್ತಿದೀಯಾ ಅಂತೀರಾ? ಖಂಡಿತವಾಗ್ಲೂ ನಮ್ಮ ಜಗತ್ತಿನಲ್ಲಿ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳು ತುಂಬ ಇದ್ದಾರೆ, ಸಾಧನೆ ಮಾಡೋದಕ್ಕೆ ಹೊರಟಿರುವಂತಹ ವ್ಯಕ್ತಿಗಳು ತುಂಬ ತುಂಬ ಇದ್ದಾರೆ. ಸಾಧನೆ ಮಾಡುವ ಹಾದಿಯಲ್ಲಿ ಹಲವಾರು ಏಳು ಬೀಳುಗಳನ್ನು ಕಾಣ್ತಾ ಇರುವಂತಹ ವ್ಯಕ್ತಿಗಳೂ ಇದ್ದಾರೆ. ಹೌದಾ? ನಿಜಾನ ಸುಳ್ಳ? ಖಂಡಿತವಾಗ್ಲೂ ನಿಜಾನೇ ಆಗಿರುತ್ತೆ. ಯಾಕೆಂದರೆ ಎಲ್ಲರೂ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಂತೇಳಿ ಸಾಧನೆ ಮಾಡೋದಕ್ಕಾಗದೇ ಇಲ್ವಾ? ಖಂಡಿತ ಹಾಗೇ ಆಗುತ್ತೆ. ಆದರೆ ಸಾಧನೆಯನ್ನು ಮಾಡಿರುವಂತಹ ವ್ಯಕ್ತಿಗಳನ್ನು ನೀವು ಒಂದು ಬಾರಿ ಗಮನಿಸಿ, ಅವ್ರ ಜೀವನದಲ್ಲಿ ಸಾವಿರ ಸಾವಿರ ಫೇಲ್ಯೂರ್ ಸ್ಟೋರಿಗಳು ಇರುತ್ತೆ. ಆ ಫೇಲ್ಯೂರ್ ಸ್ಟೋರಿಗಳನ್ನು ಅವರು ಕಲ್ತಿರುವಂತಹ ಪಾಠದಿಂದಾಗಿಯೇ ಅವರು ಆ ಸಕ್ಸಸ್ಸನ್ನು ಕಾಣೋದಕ್ಕೆ ಸಾಧ್ಯ ಅನ್ನೋದು ನನ್ನ ನಂಬಿಕೆ. ಸುಲಭ ಅಲ್ಲ Success ಅನ್ನುವಂತಹ ಒಂದು ಸಿಗುವಂತಹ ವಿಚಾರ ಇದೆಯಲ್ಲ, ಅದು ತುಂಬ ಸುಲಭದ ವಿಚಾರವೇ ಅಲ್ಲ. ಆದರೆ Success ಹಿಂದೆ ಸಾವಿರಾರು ಫೇಲ್ಯೂರ್ಸ್ ಇದೆಯಲ್ಲ, ಅದು ಎಲ್ಲರ ಬದುಕಲ್ಲೂ ಹಾಗೇ ಆಗಿರುತ್ತೆ. ಯಾಕೆ ಇಷ್ಟು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ಅಂದರೆ, ನಿಜ ಕಣ್ರಿ, ಈ ದಿಢೀರ್ ಬೆಳೆಯೋದಿದೆಯಲ್ಲ ಅದು ತುಂಬ ತಪ್ಪು. ಯಾಕೆಂದರೆ ದಿಢೀರ್ ಅನ್ನೋ ಕಾನ್ಸೆಪ್ಟೇ ತಪ್ಪು ನನ್ನ ಅನಿಸಿಕೆಗೆ ಬಂದ ಬಂದಿರುವಂಥದ್ದು. ಇನ್ನೊಂದು, Success ಅನ್ನೋದು ಎಲ್ರಿಗೂ ಸಿಗಲ್ಲ. ಸಿಕ್ಕಿರುವಂತಹ ಎಲ್ಲ ವ್ಯಕ್ತಿಗಳು ಅದನ್ನು ಎಲ್ಲೂ ಕೂಡ ಪ್ರಚಾರ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಜಗತ್ತು, ಸಮಯ, ವ್ಯಕ್ತಿಗಳು, ಸಮಾಜ ಎಲ್ಲರೂ ಎಲ್ಲ ವಿಚಾರಗಳು ಆತನಿಗೊಂದು ಪಾಠ ಕಲಿಸ್ಬಿಟ್ಟಿರುತ್ತೆ. ಫೇಲ್ಯೂರ್ ಅನ್ನೋದನ್ನು ಅನುಭವಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಸಮಾಜ ಏನು, ನನ್ನ ಟೈಮ್ ಯಾವುದು, ನನ್ನ ಸುತ್ತಮುತ್ತಲಿನ ವಾತಾವರಣ ಹೇಗೆ ಹದಗೆಡುತ್ತೆ, ವಾತಾವರಣವೂ ಸಹ ನನ್ನನ್ನು ಅಪನಂಬಿಕೆಯಲ್ಲಿ ನೋಡುತ್ತೆ, ನನ್ನ ಸುತ್ತಮುತ್ತಲಿನ ವ್ಯಕ್ತಿಗಳು ಯಾಗೆಲ್ಲ ಪ್ರಶ್ನೆಗಳನ್ನು ಮಾಡ್ತಾರೆ, ಇವೆಲ್ಲದ ಮಾನಸಿಕವಾದಂತಹ ತೊಳಲಾಟಕ್ಕೆ ಒಳಗಾಗಿಯೇ ಆತ ದೃಢ ನಿರ್ಧಾರವನ್ನು ಬಿಡದೆ ಸಾಧನೆಯನ್ನು ಮಾಡ್ತಾನೆ.
ನಿಜವಾಗಿಯೂ ಕಣ್ರಿ. ಯಾಕೆ ಸಿಂಧು ಇಷ್ಟೊಂದು ಫೀಲಲ್ಲಿ ಮಾತಾಡ್ತಾ ಇದೀಯಾ ಅಂತೀರಾ? ತುಂಬ ವ್ಯಕ್ತಿಗಳನ್ನು ನಾನು ತುಂಬ ಹತ್ತಿರದಿಂದ ಗಮನಿಸ್ತಾ ಇದ್ದೀನಿ. ಆ ಗಮನಿಸಿದಂತಹ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಮಾತಾಡ್ತಾ ಇರುವಂಥದ್ದು. ಬೆಳೆಯುವ ಭರದಲ್ಲಿ ಆಯ್ಕೆಗಳಿದೆಯಲ್ಲ, ಅದು ತುಂಬ ಮುಖ್ಯ ಕಣ್ರಿ. ಆಯ್ಕೆ ಮಾಡಬೇಕಾಗಿರುವಂಥದ್ದು ತುಂಬ ತುಂಬಾ ಮುಖ್ಯ. ಯಾಕೆ ಅಂದರೆ ತಪ್ಪು ಸರಿ ಯಾವುದು ನಿರ್ಧಾರವನ್ನು ಮಾಡೋದಕ್ಕಾಗದೇ ಇಲ್ವಂತೆ. Because ಬೆಳವಣಿಗೆ ಅನಿವಾರ್ಯ ಆಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ Success ಅನ್ನೋದು ಕಾಣಲೇಬೇಕು ಅನ್ನೋಂತಹ ಒತ್ತಡ ಇರುತ್ತೆ, ಆತಂಕ ಇರುತ್ತೆ, ನಿರಾಸೆಗಳ ಮೂಟೆಗಳು ತಲೆಯಲ್ಲಿ ತುಂಬಿ ತುಳುಕಾಡ್ತಾ ಇರುತ್ತೆ. ಈ ಸಮಯದಲ್ಲಿ ನೀವು ಮಾಡುವ ಆಯ್ಕೆ ಇದೆಯಲ್ಲ, ಅದು ಬಹಳ ಮುಖ್ಯ. ದಯಮಾಡಿ ಆಯ್ಕೆಯನ್ನು, ಆ Success ಅನ್ನೋದನ್ನು ಕಾಣೋದಕ್ಕೋಸ್ಕರ ತಪ್ಪು ಹೆಜ್ಜೆಯನ್ನು ಇಡಬೇಡಿ. ಸರಿಯಾದ ಹೆಜ್ಜೆಯನ್ನು ಹಿಡಿಯೋದು ಇಡೋದಕ್ಕೆ ಹಲವಾರು ಸಮಸ್ಯೆಗಳು ಬಂದೇ ಬರುತ್ತೆ ಕಣ್ರಿ. ಹಾಗಂತೇಳಿ ತಪ್ಪು ಹೆಜ್ಜೆಗಳನ್ನು ಇಟ್ಟು ಸಮಾಜದಲ್ಲಿ ನೀವು ಒಂದು ರೀತಿಯ ಪೋಟ್ರೆ ಆಗ್ತಿರಲ್ಲ, ನೇಮ್ ಫಾರ್ಮ್ ಆಗುತ್ತಲ್ಲ, ಅದರಿಂದ ತಪ್ಪಿಸ್ಕೊಳ್ಳಿ ದಯವಿಟ್ಟು. ಆದರೆ ಸರಿಯಾದ ಹೆಜ್ಜೆಗೆ ನೀವು ಪಡ್ತಾ ಇರುವಂಥ ಪರಿಶ್ರಮ ಇದೆಯಲ್ಲ, ಪ್ರಯತ್ನಗಳಿದೆಯಲ್ಲ, ಅದು ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ ಅನಿಸುತ್ತೆ, ಬಿಡೋದೂ ಇಲ್ಲ. ನಿಮ್ಮನ್ನು ನೀವು ಗುರುತಿಸ್ಕೋಬೇಕು. ಅದರಲ್ಲೂ ನಿಮ್ಮ ನೇಮು ಒಂದು ರೀತಿ ಫೇಮಸ್ ಆಗಬೇಕು, ಅಥವಾ ಸಾಧಕ ಅನ್ನೋದು ನಿಮ್ಮ ಕುಟುಂಬದಲ್ಲಿ ಆದರೂ ಕೂಡ ಸಾಕು. ಜಗತ್ತಿಗೆ ನೀನೊಬ್ಬ ದೊಡ್ಡ ಸಾಧಕ ಅಂದೋದ್ರೂ ಪರವಾಗಿಲ್ಲ, ನಿನ್ನ ಮಗುವಿನ ದೃಷ್ಟಿಯಲ್ಲಿ ನನ್ನ ಅಪ್ಪ ಅಮ್ಮ ಸಾಧಕರು ಅಂದರೂ ಕೂಡ ಅದು ಕೂಡ ಸಾಧನೆಯೇ. ಅಥವಾ ನಿನ್ನ ಜೊತೆಗಿರುವಂತಹ ಗೆಳೆಯ ಗೆಳತಿಯರು ಅಥವಾ ಸಮಾಜದಲ್ಲಿರುವ ಒಂದಷ್ಟು ಚಿಕ್ಕ ಕುಟುಂಬದ ವ್ಯಕ್ತಿಗಳು ನೀನು ತುಂಬ ಸಾಧನೆ ಮಾಡಿದೀಯಾ ಅಂತ ಹೇಳುವಂಥದ್ದಿದೆಯಲ್ಲ, ಅದು ಕೂಡ ಸಾಧನೆ. ಜಗತ್ತಿನಲ್ಲಿ ನ್ಯೂಸ್ ರಿಪೋರ್ಟರ್ಗಳೆಲ್ಲ ಹೇಳ್ತಾರಲ್ಲ ನೋಡಿ, ಅಬ್ದುಲ್ ಕಲಾಮೇ ಆಗಬೇಕು. ಆಗಲ್ಲ ರೀ, ಏಕೆಂದರೆ ಅಬ್ದುಲ್ ಕಲಾಂ ಒಬ್ಬರೇ, ಅವರೊಬ್ಬರೇ ಆ ಥರ ಆಗೋಕ್ಕೆ ಸಾಧ್ಯ. ಆದರೆ ಬೇರೆ ವ್ಯಕ್ತಿಗಳು ಅಬ್ದುಲ್ ಕಲಾಂ ಆಗಬಾರ್ದಾ? ಅದಕ್ಕೆ ಮೀರಾಗ್ತಾ ಇದ್ದೀರಾ ರೀ, ಸಮಾಜ ಅದಕ್ಕೆ ಮೀರಿ ನಿಲ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಮಯ, ಸಂದರ್ಭ, ಪರಿಸ್ಥಿತಿ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೆಟ್ಟದಾಗೂ ಕೂಡ ತೋರಿಸುತ್ತೆ, ಪ್ರತಿಯೊಬ್ಬ ವ್ಯಕ್ತಿಯನ್ನು ತುಂಬ ಒಳ್ಳೆಯ ಸಜ್ಜನಿಕೆಯ ವ್ಯಕ್ತಿಯನ್ನಾಗಿಯೂ ತೋರಿಸುತ್ತೆ. ಸಮ್ ಇವೆರಡಕ್ಕೂ ಕೂಡ ಡಿಫ್ರೆನ್ಸ್ ಏನಂದರೆ, ಆಯ್ಕೆ ಇದೆಯಲ್ಲ ಅದು ಮುಖ್ಯ. ಆ ಆಯ್ಕೆ ಅನ್ನೋದನ್ನು ನೀವು ಆಯ್ಕೆ ಮಾಡ್ಕೋತಾ ಇದ್ದೀರಲ್ಲ ಅದು ಮುಖ್ಯ. ಗುರಿಯನ್ನು ಪ್ರತಿಯೊಬ್ಬರೂ ತಲುಪಿ ನಿರ್ಧಾರಗಳ ಬಗ್ಗೆ ನಿಮ್ಮ ದೃಢ ಮನಸ್ಥಿತಿ ಇರಲಿ. ಮನಸ್ಸು ಅನ್ನೋದು ಏನು ಬೇಕಾದರೂ ಮಾಡುತ್ತಂತ್ರಿ. ಆ ಮನಸ್ಸಿಗೆ ನೀವು ಕಡಿವಾಣವನ್ನು, ಹತೋಟಿಯನ್ನು ಇಟ್ಕೊಂಡು ಸಾಧನೆಯತ್ತ ಸಾಗಿ ನಿಮ್ಮ ದಾರಿ ಸುಖಕರವಾಗಿರಲಿ.
ಈ ಮಿಡಲಲ್ಲಿ ನಡೆಯುತ್ತಲ್ಲ ಆ ಫೇಲ್ಯೂರ್ ಕತೆಗಳು ಅಥವಾ ಫೇಲ್ಯೂರ್ ಜರ್ನಿಗಳು ಅಥವಾ ತೊಳಲಾಟ, ಆತಂಕ, ಭಯಪಡುವಂತಹ ಒತ್ತಡದ ಸ್ಥಿತಿಗಳಿದೆಯಲ್ಲ, ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಅದಿದ್ದದ್ದಕ್ಕೆ ನೀವು ಸಾಧನೆ ಮಾಡ್ತಾ ಇರುವಂಥದ್ದು. ಆ ಆ ಪರಿಸ್ಥಿತಿ ನಿಮ್ಗೆ ಆ ಟೈಮಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ, ಬಟ್ Success ಅನ್ನೋದು ಕಂಡಾಗ ಆ ಪರಿಸ್ಥಿತಿಗಳನ್ನೆಲ್ಲ ನೀವು ತುಂಬ ಕ್ಷಣ ಕ್ಷಣವೂ ಎಂಜಾಯ್ ಮಾಡ್ತೀರಾ. ಅದು ಅದು ಎಲ್ರಿಗೂ ಆಗುತ್ತೆ ರೀ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಾಗೇ ಆಗುತ್ತೆ. ಎಂಜಾಯ್ ಅನ್ನೋದು ಯಾರಪ್ಪನ ಆಸ್ತಿ ಅಲ್ಲ, ಪ್ರತಿಯೊಬ್ಬನ ಹಕ್ಕು. ಆ ಎಂಜಾಯ್ ನೀವು ಮಾಡೇ ಮಾಡ್ತೀರಾ. ಹಾಗಂತೇಳಿ ಎಂಜಾಯ್ ಮಾಡುವ ಭರದಲ್ಲಿ ದಾರಿ ತಪ್ಪಬೇಡಿ, ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ, ತಪ್ಪು ಆಯ್ಕೆಗಳನ್ನು ಮಾಡಬೇಡಿ. twisting ಅನ್ನೋಂಥದ್ದು Success ಕಡೆ ಇರಲಿ, twisting ಅನ್ನೋಂಥದ್ದು ನಿಮ್ಮನ್ನು ನೀವು ಕೆಳಗಡೆ ಇಳಿಸ್ಕೊಳ್ಳುವಂತಹ ಕತೆಗೆ ಬರಬೇಡಿ. ಧನ್ಯವಾದಗಳು ಇಷ್ಟೊತ್ತು ನನ್ನ ಮಾತನ್ನು ಕೇಳಿದ್ದಕ್ಕೆ.